ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ನೀ ಆನಂದಿಸು ಆ ದೇವರಲ್ಲಿ, ನೀ ಸಂತೋಷಿಸು ಆ ದೇವರಲ್ಲಿ. ಆ ನಿನ್ನ ದೇವರ ಮಧುರವಾದ ಪ್ರೇಮ ನಿನ್ನನ್ನು ಎಂದಿಗೂ ಕೈ ಬಿಡುವುದಿಲ್ಲ. ಆ ದೇವರು ಎಂದಿಗೂ ನಿನ್ನ ಪ್ರಾರ್ಥನೆಯನ್ನು ಆಲಿಸದೇ ಇರುವುದಿಲ್ಲ ಹಾಗೂ ನಿನ್ನ ಪ್ರಾರ್ಥನೆಗೆ ಸದುತ್ತರವನ್ನು ಕೊಡದೇ ಇರುವುದಿಲ್ಲ. ನಿನ್ನ ಮನಸ್ಸು, ನಿನ್ನ ಹೃದಯ, ನಿನ್ನ ಪಶ್ಚಾತ್ತಾಪ, ನಿನ್ನ ಪರಿವರ್ತನೆಯ ಪ್ರಯತ್ನ ಎಲ್ಲಿಯವರೆಗೂ ನಿನ್ನ ದೇವರ ಮುಂದೆ ಇರುತ್ತದೋ ಅಲ್ಲಿಯವರೆಗೂ ನಿನ್ನ ದೇವರು ನಿನ್ನನ್ನು ಕೈ ಬಿಡುವುದಿಲ್ಲ. ಒಂದು ಪಕ್ಷ ನೀನು ದುಂದುಗಾರ ಮಗನಂತೆ ದೂರ ಸರೆದರೂ ನಿನಗಾಗಿ ಕಾದು ಕುಳಿತುಕೊಳ್ಳುವಂತಹ, ಕರುಣೆ ತೋರುವಂತಹ ದೇವರು. ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ, ನೀ ಚಿಂತಿಸು. ಈ ಬೆಳಗಿನ ಸುಪ್ರಭಾತದಲ್ಲಿಯೇ ಈ ಚಿಂತನೆಗಳನ್ನು ನೀನು ಧ್ಯಾನಿಸುತ್ತಾ ಇರುವೆ. ಈ ಲೋಕದಲ್ಲಿ ಯಾರು ನಿನ್ನನ್ನು ತಿರಸ್ಕರಿಸಬಹುದು, ಅಥವಾ ಯಾರು ಸಹ ನೀನು ಹೋಗಿ ಕಣ್ಣೀರಿಟ್ಟು ಗೋಳಾಡಿದರೂ ನಿನಗೆ ಸದುತ್ತರವನ್ನು ಕೊಡದೇ ಇರಬಹುದು. ಅದು ಒಂದು ಪಕ್ಷ ನಿನ್ನ ಒಡ ಹುಟ್ಟಿದವರೇ ಆಗಿರಬಹುದು, ಅಥವಾ ನಿನ್ನನ್ನು ಪ್ರೀತಿಸುವ ವ್ಯಕ್ತಿ ಆಗಿರಬಹುದು. ನೀನು ಕಾಡಿ ಬೇಡುವಾಗ ನಿನ್ನ ಮೇಲೆ ಕರುಣೆ ತೋರಿಸದೆ ಎಷ್ಟೋ ಬಾರಿ ನಿನ್ನನ್ನು ಅವಮಾನಿಸಿರಬಹುದು, ಅಥವಾ ನಿನ್ನ ಅವಶ್ಯಕತೆಯ ಸಮಯದಲ್ಲಿ ಸೇಡು ತೀರಿಸಿರಬಹುದು. ಚಿಂತಿಸಬೇಡ ನನ್ನ ಸಹೋದರನೇ, ಸಹೋದರಿಯೇ, ನಡೆದು ಹೋದ ಘಟನೆಗಳನ್ನು ಚಿಂತಿಸಬೇಡ. ನಿನ್ನ ದೇವರು ನಿನ್ನ ಮುಂದೆ ಇದ್ದಾರೆ. ಅವರು ನಿನಗಾಗಿ ಕಾದು ಕುಳಿತಿದ್ದಾರೆ. ಅವರು ನಿನ್ನನ್ನು ಸಂರಕ್ಷಿಸುವ ಕರಗಳನ್ನು ಚಾಚಿದ್ದಾರೆ. ಅವರ ಪ್ರೀತಿ ನಿನ್ನ ಮೇಲೆ ಎಂದಿಗೂ ಕುಸಿದು ಹೋಗುವುದಿಲ್ಲ. ಆ ನಿನ್ನ ದೇವರ ಪ್ರೀತಿ ಅಮರವಾದದ್ದು. ಆ ನಿನ್ನ ದೇವರ ಪ್ರೀತಿ ಎಂದಿಗೂ ನಿನ್ನ ಕೋರಿಕೆಗಳನ್ನು ತಿರಸ್ಕರಿಸುವುದಿಲ್ಲ. ಆದರೆ ನಿನ್ನ ಭರವಸೆಯಲ್ಲಿ, ನಿನ್ನ ಭರವಸೆ ಯಾರ ಮೇಲಿದೆ? ನಿನ್ನ ಹಣದ ಮೇಲೆಯಾ, ಅಥವಾ ನಿನ್ನ ತೋಳಿನ ಬಲದ ಮೇಲೆಯೋ, ಅಥವಾ ನಿನ್ನ ಆಸ್ತಿಯ ಮೇಲೆಯೋ, ಅಥವಾ ನಿನ್ನ ಸೌಂದರ್ಯದ ಮೇಲೆಯೋ, ಅಥವಾ ನೀನು ಪ್ರೀತಿಸುವ ನಿನ್ನ ಮುಂದೆ ಇರುವ ವ್ಯಕ್ತಿಗಳ ಮೇಲೆಯೋ, ಅಥವಾ ಅಧಿಕಾರಿಗಳ ಮೇಲೆಯೋ? ಯಾರ ಮೇಲಿದೆ ನಿನ್ನ ಪ್ರೀತಿ? ಯಾರ ಮೇಲಿದೆ ನಿನ್ನ ನಂಬಿಕೆ? ಯಾರ ಮೇಲಿದೆ ನಿನ್ನ ವಿಶ್ವಾಸ? ಚಿಂತಿಸು ನನ್ನ ಸಹೋದರ, ಚಿಂತಿಸು ನನ್ನ ಸಹೋದರಿ. ನಿನ್ನ ಭರವಸೆ, ನಿನ್ನ ನಿರೀಕ್ಷೆ ನಿನ್ನ ದೇವರ ಮುಂದೆ ಇರುವಾಗ, ನಿರ್ಗತಿಕನಾಗಿ ನೀನು ಏಕಾಂಗಿಯಾಗಿ ನಿಂತು ಓ ನನ್ನ ದೇವರೇ, ಓ ನನ್ನ ದೇವರೇ ಎಂದು ಆ ಬರ್ತಿಮಿಯೋಸನಂತೆ ನೀನು ಕೂಗಿ ಕರೆಯುವಾಗ ಆ ದೇವರು ನಿನ್ನ ಸ್ವರಕ್ಕೆ ಕಿವಿಗೊಡದೇ ಇರುವರೆ? ಆ ಬರ್ತಿಮಿಯೋಸನು ನಿನ್ನ ದೇವರ ಯೇಸುವಿನ ಮುಂದೆ ಕುಳಿತು, ಯೇಸುವೇ ದಾವೀದ ಪುತ್ರರೇ ನನ್ನ ಮೇಲೆ ಕರುಣೆ ತೋರಿರಿ, ಯೇಸುವೇ ದಾವೀದ ಪುತ್ರರೇ ನನ್ನ ಮೇಲೆ ಕರುಣೆ ತೋರಿರಿ ಎಂದು ಅಂಗಲಾಚಿ ಕೂಗಿದಂತಹ ಶಬ್ದವನ್ನು ಕೇಳಿ ನಿಂತು ಸದುತ್ತರವನ್ನು ಕೊಟ್ಟಂತಹ ಯೇಸುವಿನ ಆ ಪ್ರೀತಿಯನ್ನು ನೀನು ಮರೆತು ಹೋದೆಯ? ಬರ್ತಿಮಿಯೋಸನೇ, ನನ್ನಿಂದ ನಿನಗೆ ಏನಾಗಬೇಕು ಎಂದು ಕೇಳಿದಂತಹ ಆ ಮಧುರವಾದಂತಹ ಕರುಣೆಯ ಪ್ರೀತಿಯನ್ನು ನೀನು ಮರೆತು ಹೋದೆಯ?
ಕೂಗು, ನಿನ್ನ ಯೇಸುವನ್ನು ಕರಿ. ಬರ್ತಿಮಿಯೋಸನಂತೆ ನಿನ್ನ ಯೇಸುವನ್ನು ಕರೆ. ಯೇಸುವೇ, ದಾವೀದ ಪುತ್ರರ ನನ್ನ ಮೇಲೆ ಕರುಣೆ ತೋರಿ ಎಂದು ನೀನು ಪ್ರಾರ್ಥಿಸು. ನಿನ್ನ ಪ್ರಾರ್ಥನೆಗೆ ಸದುತ್ತರ ಉಂಟು, ನಿನ್ನ ಪ್ರಾರ್ಥನೆಗೆ ಶಕ್ತಿ ಉಂಟು, ನಿನ್ನ ಪ್ರಾರ್ಥನೆಯಲ್ಲಿ ವಿಶ್ವಾಸ ಉಂಟು. ನಿನ್ನ ದೇವರು ನಿನ್ನ ಮುಂದೆ ಇದ್ದಾರೆ, ಸದಾ ನಿನ್ನ ಮುಂದೆ ಇರುತ್ತಾರೆ. ನೀನು ತೆಗಳಿದರೂ ನಿನ್ನನ್ನು ಬಿಟ್ಟು ಹೋಗುವ ದೇವರಲ್ಲ, ನೀನು ಮರೆತು ಹೋದರೂ ನಿನ್ನನ್ನು ಮರೆತು ಹೋಗುವ ದೇವರಲ್ಲ. ನೀನು ಆ ದೇವರ ಸ್ಮರಣೆಯನ್ನು ಮಾಡದಿದ್ದರೂ ಸಹ ಅವರು ನಿನ್ನ ಸ್ಮರಣೆಯನ್ನು ಮಾಡುತ್ತಾ, ನನ್ನ ಮಗಳು ನನ್ನ ಬಳಿ ಬರಲಿಲ್ಲವಲ್ಲ, ನನ್ನ ಮಗಳು ನನ್ನ ಮಗಳ ಮುಂದೆ ಬರಲಿಲ್ಲವಲ್ಲ, ನನ್ನ ಮಗನು ನನ್ನ ಬಳಿ ಬರಲಿಲ್ಲವಲ್ಲ ಎಂದು ತೂಕಡಿಸದೆ ನಿದ್ರಿಸದೆ ಕಣ್ಣೀರಿಟ್ಟು ಪ್ರಾ ಕಾಯುವಂತ ನಿನ್ನ ದೇವರ ಮುಂದೆ ನೀನು ಇರುವೆ. ನನ್ನ ಸಹೋದರ ಸಹೋದರಿ, ಚಿಂತಿಸು, ಚಿಂತಿಸು. ಮನುಷ್ಯನ ಹಿಂದೆ ಹೋಗುವುದನ್ನು ಬಿಟ್ಟು ಬಿಡು, ಮನುಷ್ಯನ ಮೇಲಿರುವಂತಹ ಭರವಸೆಯನ್ನು ಬಿಟ್ಟು ಬಿಡು. ಅವನು ಯಾರೇ ಆಗಿರಲಿ, ನಿನ್ನ ದೇವರಂತೆ ಅವರಾಗಲು ಸಾಧ್ಯವಿಲ್ಲ. ನಿನ್ನ ದೇವರಂತೆ ಪ್ರೀತಿಸಲು ಸಾಧ್ಯವಿಲ್ಲ, ನಿನ್ನ ದೇವರಂತೆ ಕರುಣೆ ತೋರಿಸಲು ಸಾಧ್ಯವಿಲ್ಲ. ಚಿಂತಿಸು, ಚಿಂತಿಸು. ಕೀರ್ತನೆಗಾರ ನೂರ ಎರಡನೇ ಅಧ್ಯಾಯದಲ್ಲಿ ಹದಿನೇಳನೇ ವಚನದಲ್ಲಿ ನುಡಿಯುತ್ತಾನೆ. ಆತನ ನುಡಿಯನ್ನು ನೋಡುವಾಗ ತಿರಸ್ಕರಿಸನಾತ ನಿರ್ಗತಿಕರ ಮೊರೆಯನ್ನು ನೆರವೇರಿಸದೆ ಬಿಡನು ಅವರ ಕೋರಿಕೆಯನ್ನು ಎಂಬುದಾಗಿ ನುಡಿಯುತ್ತಾನೆ. ಹೌದು, ನಿರ್ಗತಿಕನಾಗಿ ನೀನಿರುವಾಗ ನಿನಗೆ ಹಣ ಆಸ್ತಿ ಇರಬಹುದು, ಅಂತಸ್ತಿರಬಹುದು, ಸಿರಿವಂತಿಕೆ ಇರಬಹುದು, ಮನೆ ಮಠಗಳಿರಬಹುದು, ಆದರೆ ದೇವರೇ ನಿನ್ನೊಂದಿಗೆ ಇಲ್ಲವೆಂದರೆ ನೀನು ನಿರ್ಗತಿಕನೇ ಸರಿ. ದೇವರ ಪ್ರೀತಿ ನಿನ್ನಲ್ಲಿಲ್ಲದಿದ್ದರೆ ನೀನು ನಿರ್ಗತಿಕನೇ ಸರಿ. ದೇವರಿಗಾಗಿ ನೀನು ಹಂಬಲಿಸಲು ಮಂಡಿ ಊರದಿದ್ದರೆ ನೀನು ನಿರ್ಗತಿಕನೇ ಸರಿ. ನಿನ್ನ ದೇವರ ಮುಂದೆ ಕುಳಿತು ಪ್ರಾರ್ಥಿಸಲು ನಿನಗೆ ಸಾಧ್ಯವಾಗದೆ ಹೋದರೆ ನೀನು ನಿರ್ಗತಿಕನೇ. ಹೌದು, ನಿನ್ನ ನಿರ್ಗತಿನೇ ನಿರ್ಗತಿಕನೇ ಆಗಿರುತ್ತೀಯ. ಆದರೂ ನಿರ್ಗತಿಕನಾಗಿರುವ ನಿನ್ನನ್ನು ನಿನ್ನ ದೇವರು ತಿರಸ್ಕರಿಸುವುದಿಲ್ಲ. ನಿನ್ನ ಕೋರಿಕೆಯನ್ನು ಅವನು ನೆರವೇರಿಸದೆ ಬಿಡುವುದಿಲ್ಲ. ಕುಳಿತುಕೋ, ದೇವರ ಮುಂದೆ ಕುಳಿತುಕೋ, ಪ್ರಾರ್ಥಿಸು, ಆ ದೇವರೊಂದಿಗೆ ಮಾತನಾಡು. ದೇವಾ ನನ್ನ ಮೇಲೆ ಕರುಣೆ ತೋರಿ ಎಂದೇಳು, ದೇವಾ ನನ್ನ ಮೇಲೆ ದಯೆ ತೋರಿ ಎಂದೇಳು. ಆ ಬರ್ತಿಮಿಯೋಸನಂತೆ ನೀನು ಕೂಗಿ ಕರೆದು ಆ ದೇವರಲ್ಲಿ ಪ್ರಾರ್ಥಿಸು. ಖಂಡಿತವಾಗಿಯೂ ನಿನ್ನನ್ನು ತಿರಸ್ಕರಿಸುವುದಿಲ್ಲ. ನಿನ್ನ ಕೋರಿಕೆಯನ್ನು ಈಡೇರಿಸುವರು, ನಿನ್ನನ್ನು ಆಶೀರ್ವದಿಸುವರು, ಆಶೀರ್ವದಿಸುವರು, ನಿತ್ಯಕ್ಕೂ ಆಶೀರ್ವದಿಸುವರು. ಕೀರ್ತನೆ ನೂರ ಎರಡನೇ ಅಧ್ಯಾಯ ಹದಿನೇಳನೇ ವಚನ. ತಿರಸ್ಕರಿಸನಾಥ ನಿರ್ಗತಿಕರ ಮೊರೆಯನ್ನು ನೆರವೇರಿಸದೆ ಬಿಡನು ಅವನ ಕೋರಿಕೆಯನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ನೂರ ಎರಡನೇ ಅಧ್ಯಾಯ ವಾಕ್ಯ ಹದಿನೇಳು. ತಿರಸ್ಕರಿಸದ ನಿರ್ಗತಿಕರ ಮೊರೆಯನ್ನು ನೆರವೇರಿಸದೆ ಬಿಡ ಅವರ ಕೋರಿಕೆಯ ಪ್ರಭುವಿನ ವಾಕ್ಯ.
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆಗಳು ನೂರ ಎರಡನೇ ಅಧ್ಯಾಯ ಹದಿನೇಳನೇ ವಾಕ್ಯ. ತಿರಸ್ಕರಿಸನಾಥ ನಿರ್ಗತಿಕರ ಮೊರೆಯನ್ನು ನೆರವೇರಿಸದೆ ಬಿಡನು ಅವರ ಕೋರಿಕೆಯನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ನೂರ ಎರಡನೇ ಅಧ್ಯಾಯ ಹದಿನೇಳನೇ ವಾಕ್ಯ.
ಕೀರ್ತನೆ ನೂರ ಎರಡನೇ ಅಧ್ಯಾಯ.
ತಿರಸ್ಕರಿಸನಾಥ ನಿರ್ಗತಿಕರ ಮೊರೆಯನ್ನು ನೆರವೇರಿಸದೆ ಬಿಡನು ಅವರ ಕೋರಿಕೆಯನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ನೂರ ಎರಡನೇ ಅಧ್ಯಾಯ ಹದಿನೇಳನೇ ವಾಕ್ಯ. ತಿರಸ್ಕರಿಸಿನಾತ ನಿರ್ಗತಿಕರ ಮೊರೆಯನ್ನು ನೆರವೇರಿಸದೆ ಬಿಡನು ಬಿಡನು ಅವರ ಕೋರಿಕೆಗಳನ್ನು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಸ್ವಾಮಿ, ನಿರ್ಗತಿಕನಾಗಿ ನಾವು ನಿಮ್ಮ ಮುಂದೆ ನಿಂತಿದ್ದೇವೆ ರಾಜ. ನಮ್ಮ ಕೋರಿಕೆಯನ್ನು ಈಡೇರಿಸುತ್ತೀರಿ ರಾಜ. ನಮ್ಮ ಕೋರಿಕೆ ಈಡೇರಿಸುವಂತ ದೇವರು ನೀವಾಗಿದ್ದೀರಿ ರಾಜ. ಕರುಣೆ ತೋರಿರಿ ರಾಜ, ದಯೆ ತೋರಿರಿ ರಾಜ. ನಿಮ್ಮ ಪ್ರೀತಿಯಲ್ಲಿ ನಮ್ಮನ್ನು ಮುನ್ನಡೆಸಿರಿ ರಾಜ. ನಮ್ಮ ಜೀವಿತದ ಪ್ರತಿಯೊಂದು ಕ್ಷಣಗಳನ್ನು ಆಶೀರ್ವದಿಸಿರಿ ರಾಜ. ನಮ್ಮ ಮುಂದೆ ಬರುವಂತಹ ದೈವ ವಾಕ್ಯದ ಭಯಗಳನ್ನು ನೀಗಿಸಿರಿ ರಾಜ. ನಿಮ್ಮ ಪ್ರೀತಿಯನ್ನು ನಾವು ಅರಿತು ಬಾಳುವಂತೆ ಮಾಡಿರಿ ರಾಜ. ಯೇಸುವೇ, ಕರುಣೆ ತೋರಿ, ದಯೆ ತೋರಿರಿ. ಯೇಸುವೇ, ನಮ್ಮ ಮೇಲೆ ಕರುಣೆ ತೋರಿ, ದಯೆ ತೋರಿರಿ. ಯೇಸುವೇ, ಈ ಕ್ಷಣದಲ್ಲಿ ಯಾರೆಲ್ಲ ನಿಮ್ಮ ಕರುಣೆಗಾಗಿ ಪ್ರಾರ್ಥಿಸುತ್ತಿದ್ದಾರೋ ಅವರ ಪ್ರಾರ್ಥನೆಯನ್ನು ಆಲಿಸಿ ಸದುತ್ತರವನ್ನು ಕೊಡಿರಿ ರಾಜ. ಇವರನ್ನು, ಇವರ ಕುಟುಂಬಗಳನ್ನು ಉದ್ಧರಿಸಿರಿ. ಇವರ ದಿನನಿತ್ಯದ ಅನ್ನಪಾನಗಳನ್ನು ಆಶೀರ್ವದಿಸಿರಿ. ಇವರ ಕುಟುಂಬದಲ್ಲಿ ಶಾಂತಿ ಸಮಾಧಾನವನ್ನು ಕರುಣಿಸಿರಿ. ಇವರು ನಿಮ್ಮನ್ನು ಹೆಚ್ಚೆಚ್ಚಾಗಿ ಕಂಡುಕೊಳ್ಳುವಂತೆ ಮಾಡಿರಿ. ಹಗಲು ರಾತ್ರಿ ನಿಮ್ಮ ನಾಮಸ್ಮರಣೆಯನ್ನು ಮಾಡಿ ನಿಮ್ಮ ಮಕ್ಕಳಾಗಿ ಬಾಳುವ ಕೃಪೆಯನ್ನು ಕರುಣಿಸಿರಿ ಎಂದು ತಲೆಯಿಂದ ಪಾದದವರೆಗೂ ನಿಮ್ಮ ಪರಿಶುದ್ಧ ರಕ್ತಕ್ಕೆ ಈ ಮಕ್ಕಳನ್ನು ಒಪ್ಪಿಸಿಕೊಡುತ್ತಾ ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಆಮೇನ್,
ಆಮೇನ್.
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 ಆಮೇನ್.